ರೇಣುಕಾ ಮಾತುಗಳನ್ನ ಕೇಳಿ ವಿರಾಜ್ ಕೋಪ ನೆತ್ತಿಗೇರ್ತು. ಆತನ ಕುತ್ತಿಗೆಯಲ್ಲಿದ್ದ manikya ಆಶ್ಚರ್ಯವೆನ್ನುವಂತೆ ಹೊಳೆಯಲು ಶುರುವಾಯಿತು. ಆತನ ಕಣ್ಗಳು ವಿಚಿತ್ರವಾಗಿತ್ತು. ಆತನ ಎದುರು ನಿಂತೋರು ಸುಟ್ಟೋಗ್ತಾರೇನೋ ಅನ್ನೋ ಹಾಗಿತ್ತು. ಕೋಪ ಬಾಯ್ಲಿಂಗ್ ಪಾಯಿಂಟ್ ತರ ಸರ್ ಅಂತ ರೈಸ್ ಆಗ್ತಾ ಇತ್ತು. ಆತನ ತೋಳು ಬಿಗಿಯಾಯ್ತು. ಇದ್ದಕ್ಕಿದ್ದಂತೆ ಟೇಬಲ್ ಮೇಲಿದ್ದ ವಾಸ್ ಒಂದು ಗಾಳಿಯಲ್ಲಿ ತೇಲಿ ಇನ್ನೇನು ರೇಣುಕಾ ತಲೆಗೆ ಬೀಳ್ಬೇಕು ಅಷ್ಟರಲ್ಲಿ ಅಲ್ಲೇನಾಗ್ತಿದೆ ಅನ್ನೋ ಅರಿವಿಲ್ಲದ ರೇಣುಕಾ ಏನನ್ನು ಮಾತಾಡದೆ ಗರ ಬಡ್ದೋರಂತೆ ನಿಂತಿದ್ದ. ವಿರಾಜ್ ನನ್ನ ಎಚ್ಚರಗೊಳಿಸೋಕೆ ಆತನನ್ನ ಮುಟ್ಟಿದ್ಲು. ಆಗ ವಿರಾಜ್ ತನ್ನಲ್ಲಾಗ್ತಿದ್ದ ಬದಲಾವಣೆನ ಕಂಟ್ರೋಲ್ ಮಾಡ್ಕೊಂಡ. ಆ ವಾಸ್ ಮತ್ತೆ ಟೇಬಲ್ ಮೇಲಿದ್ದ ಜಾಗವನ್ನೇ ಅಲಂಕರಿಸ್ತು.
ಏನೋ ಅಲ್ಲೆಲ್ಲೋ ಗುರಾಯಿಸ್ತಾ ನಿಂತಿದ್ಯಾ? ಜಾಸ್ತಿ ಮಾತಾಡ್ಬೇಡ, ಹೋಗಿ ನಿನ್ ಕೆಲ್ಸ ನೋಡ್ಕೋ.
ವಿರಾಜ್ ತನ್ನ ತಾಯಿಗಾದ ಅವಮಾನದಿಂದ ಸ್ವಂತ ತಂದೆನೆ ಬಿಟ್ಟು ಬೇರೆ ಜೀವನ ಮಾಡೋಕೆ ಶುರು ಮಾಡಿದ್ದ. ಅವನು ಆಗ್ಲಿಂದಾನೆ ಕಾರ್ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡು ಜ್ಯೂಸ್ ಅಂಗಡಿಲಿ ಕೆಲಸ ಮಾಡ್ಕೊಂಡಿದ್ದ. ಆದ್ರೆ ವಿಧಿಯಾಟ ಹೇಗಿತ್ತಂದ್ರೆ ಅವನಿಗೆ ಸುರಭಿ ಅವರ ತಾತ ಇಟ್ಟ ಕಂಡೀಷನ್, ವಿರಾಜ್ ಸುರಭಿನ ಮದುವೆ ಆಗಿದ್ದಲ್ದೆ ಅವರ ಮನೆ ಅಳಿಯನಾಗೋ ದೌರ್ಭಾಗ್ಯ ಬಂತು. ಈ ಮದುವೆ ಬಗ್ಗೆ ಸುರಭಿ ಮನೆಯವರಿಗೆ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ಮಗಳ ಸಂತೋಷಕ್ಕೋಸ್ಕರ ಸುರಭಿ ತಾತ ಮೇಲಿದ್ದ ರೆಸ್ಪೆಕ್ಟ್ ಆಗಿ ವಿರಾಜ್ನ ಮನೆ ಅಳಿಯ ಮಾಡ್ಕೊಂಡ್ರು. ಆದ್ರೆ ವಿರಾಜ್ನ ತೀರಾ ಮನೆ ಕೆಲ್ಸದವ್ರಿಗಿಂತ ಕೀಳಾಗಿ ನೋಡ್ತಿದ್ರು.
ನಿಮಗೆ ಎಲ್ಲ ಗೊತ್ತಲ್ಲ, ಇನ್ನೇ ನಾನು ಹೊರಡ್ತೀನಿ.
ಕೂತ್ಕೊಳ್ಳಿ. ಅವತ್ತು ವಿರಾಜ್ ಅವರ ಫ್ರೆಂಡ್ ತಂದೆ ತಿಥಿ ಇತ್ತು. ಅವರು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಕೇಳ್ಕೊಂಡ. ಆದ್ರೆ ನೀವುಗಳು ಒಂದೇ ಒಂದು ಅವಕಾಶನೂ ಕೊಡ್ಲಿಲ್ಲ. ಅವನನ್ನ ಕೀಳಾಗಿ ನೋಡ್ತಿದ್ರಿ.
ಆದ್ರೆ ಸರ್, ಅವನ್ ದೇವಸ್ಥಾನಕ್ಕೆ ಹೋಗಿದ್ನಲ್ಲ.
ಅಂದ್ರೆ
ಬೇಗ ಕಾರ್ ತೆಗಿ, ನನ್ ಒಂದ್ ಮಹಾಪೂಜೆಗೆ ಹೋಗ್ಬೇಕು. ಲೇಟ್ ಆದ್ರೆ ಬೇಜಾರ್ ಮಾಡ್ಕೋತಾರೆ. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ. ಸುಮ್ನೆ ಅಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ. ಅಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಫ್ಯಾಮಿಲಿ ಪ್ರೆಸ್ಟೀಜ್ ಹಾಳಾಗುತ್ತೆ. ನಡಿ ಬೇಗ.
ಎಷ್ಟಂತೂ ಅರ್ಥ ಆಗಿತ್ತು. ವಿರಾಜ್ಗೆ ಇದೆಲ್ಲ ಸಹಿಸ್ಕೊಂಡು ಅಭ್ಯಾಸ ಆಗೋಗಿತ್ತು. ಅವನು ಸಿಂಪಲ್ ಆಗಿ ಕಾರ್ ತೆಗ್ದಿರ್ತಾನೆ, ಮಾರ್ಕೆಟ್ ಕಡೆ ಹೊರಟಿರ್ತಾನೆ. ಆಮೇಲೆ ಮುಂದುವರ್ಸಿ.
ವಿರಾಜ್ ಕಶ್ಯಪ್ ಸರ್, ಸದ್ಯ ಬಂದ್ರಲ್ಲ. ನೀವಂತೂ ನನ್ನ ಕ್ಷಮಿಸೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ.
ಸುಲ್ತಾನ ನೋಡಿ ಅವನು ಮಾತಾಡಿದ್ ಕೇಳಿ ಸುರಭಿಗೆ ಸಖತ್ ಕರೆಂಟ್ ಶಾಕ್ ಕೊಟ್ಟಂಗಾಗಿರುತ್ತೆ. ಅಷ್ಟು ದೊಡ್ಡ ಅಂಡರ್ ವರ್ಲ್ಡ್ ಡಾನ್ ಸುಲ್ತಾನ್ಗೆ ಈ ನಾಲಾಯಕ್ ಹತ್ರ ಏನ್ ಮಾತಾಡೋದಿದೆ?
ನಿಮ್ ಫ್ರೆಂಡ್ ತಂದೆಯವ್ರ ಕಾರ್ಯಕ್ಕೆ ಎಲ್ಲಾನು ತಯಾರಾಗಿದೆ. ದೊಡ್ಡ ದೊಡ್ಡ ಪುರೋಹಿತರು, ಆಪ್ತ ಬಿಸ್ನೆಸ್ ಮ್ಯಾನ್ಗಳು ಎಲ್ರನ್ನೂ ಕರೆದಿದ್ದೀನಿ.
ಆದ್ರೆ ನೀವು ಇದನ್ನೆಲ್ಲ ನಂಗೋಸ್ಕರ ಯಾಕೆ ಮಾಡ್ತಿದ್ದೀರಾ? ಫಸ್ಟ್ ಆಫ್ ಆಲ್ ನಾನು ಯಾಕೆ ನಿಮ್ಮನ್ನ ಕ್ಷಮಿಸ್ಬೇಕು?
<laughs> ನೀವಿವತ್ತಿಗೂ ಅಷ್ಟೇ ತಮಾಷೆ ಮಾಡ್ತೀರಾ.
ನಂಗಂತೂ ಒಂದು ಅರ್ಥ ಆಗ್ತಿಲ್ಲ, ಏನ್ ನಡೀತಿದೆ ಇಲ್ಲಿ ಅಂತ.
ನೀವ್ ಒಳಗ್ ಬನ್ನಿ ಸರ್, ನಿಮ್ಗೆಲ್ಲ ಅರ್ಥ ಆಗತ್ತೆ.
ಒಬ್ಬ ಹವಾಯ್ ಚಪ್ಪಲಿ ಹಾಕೊಂಡಿರೋ ಮಾಮೂಲಿ ಮನುಷ್ಯ ಹೇಗೆ ಒಂದು ಪ್ರೈವೇಟ್ ಜೆಟ್ ನ ಮಾಲೀಕ ಆಗ್ತಾನೆ? ತನ್ನ ಹೆಂಡತಿಗೆ ಗೊತ್ತಾಗದ ಹಾಗೆ ಹೇಗೆ ಮಿನಿಸ್ಟರ್ನ ಬಿಸ್ನೆಸ್ ಡೀಲ್ಗಳನ್ನ ಕೊಡಿಸ್ತಾ?
ಡ್ರೈವರ್, ಡ್ರೈವರ್, ಈ ಬ್ಯಾಗ್ನ ಬೇಗ ಕಾರ್ನಲ್ಲಿಡು. ಕಾರ್ ತೆಗಿ ಬೇಗ. ಫ್ಲೈಟ್ ಕ್ಯಾಚ್ ಮಾಡ್ಬೇಕು, ಲೇಟ್ ಆಗ್ತಿದೆ ನನ್ಗೆ. ಎಲ್ಲಿ ಹೋಗಿದ್ಯಾ? ಕೇಳಿಸ್ತಿಲ್ವಾ? ಡ್ರೈವರ್, ವಿರಾಜ್, ಈ ವಿರಾಜ್ ಕೂಡ ಎಲ್ಲೋ ಮಾಯವಾಗಿದ್ದಾನೆ. ಕೆಲ್ಸದ ಟೈಮ್ಗೆ ಸರಿಯಾಗಿ ಯಾರೂ ಕಣ್ಣಿಗೆ ಕಾಣಿಸಲ್ಲ. ಇವತ್ತೇನಾದ್ರೂ ನನ್ ಫ್ಲೈಟ್ ಮಿಸ್ ಮಾಡ್ಕೊಂಡ್ರೆ ಗೌರ್ಮೆಂಟ್ದು ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ತಪ್ಪೋಗುತ್ತೆ. ಎಷ್ಟು ತಿಂಗಳಾದ್ಮೇಲೆ ಮಿನಿಸ್ಟರ್ದು ಮೀಟಿಂಗ್ ಫಿಕ್ಸ್ ಆಗಿದೆ ಗೊತ್ತಾ?
ಇವತ್ತು ಆ ಡ್ರೈವರ್ ರಜಾ ಹಾಕಿದ್ದಾನೆ. ಅವ್ರ ಮನೇಲಿ ಯಾರಿಗೋ ಹುಷಾರಿಲ್ಲ ಅಂತ ಹೇಳ್ತಿದ್ದ. ನಾನೇ ಹೇಳ್ದೆ ನಿನ್ ಮನೆಗೆ ಹೋಗು, ನಾನು ನಿನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತೀನಿ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.